ನಮಸ್ತೆ ಎಲ್ಲರಿಗೂ. ಯು ಎ ಎನ್ ಹೇಗೆ ಆಕ್ಟಿವೇಟ್ ಮಾಡೋದನ್ನೋದು ನೋಡೋಣ ಇವತ್ತು. ಗೂಗಲನ್ನು ಓಪನ್ ಮಾಡಿ ಅದರಲ್ಲಿ ಇ ಪಿ ಎಫ್ ಒ ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿ ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ E P F O website ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇದು ಕ್ಲಿಕ್ ಆದ ನಂತರ ಆಪ್ಷನ್ಸ್ ಬರುತ್ತೆ. ಇಲ್ಲಿ ವೆಬ್ಸೈಟ್ ಓಪನ್ ಆಗುತ್ತೆ. ಸರ್ವಿಸಸ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಬರುತ್ತೆ ಫಾರ್ ಎಂಪ್ಲಾಯೀಸ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದು ಓಪನ್ ಆದ ನಂತರ ಇದು ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಸ್ಕ್ರೋಲ್ ಡೌನ್ ಮಾಡಿದ್ರೆ ಸರ್ವಿಸಸ್ ಅಂತ ಬರುತ್ತೆ. ಅಲ್ಲಿ member passbook, member U N online service ಅಂತ ಇರುತ್ತೆ. Member U N online service ಮೇಲೆ ಕ್ಲಿಕ್ ಮಾಡಬೇಕು. ಇದು ಕ್ಲಿಕ್ ಆದ ನಂತರ ಒಂದು ಮೆಸೇಜ್ ಬರುತ್ತೆ, ಅಲರ್ಟ್ ಮೆಸೇಜು. ಇದು ಏನಿಲ್ಲ, ಓಕೆ ಅಂತ ಕ್ಲಿಕ್ ಮಾಡಬೇಕು. ಇದು ಆದ ನಂತರ ಸ್ಕ್ರೋಲ್ ಡೌನ್ ಮಾಡಬೇಕು. ಡೌನ್ ಮಾಡಿದ್ರೆ ಇದು U A N number, password ಹಾಗೂ ಕ್ಯಾಪ್ಚಾ ಕೋಡ್ ಎಲ್ಲ ಕಾಣಿಸುತ್ತೆ. ಸೈನ್ ಇನ್, ರಿಸೆಟ್ ಬಟನ್ಸ್ ಎಲ್ಲ ಇರುತ್ತೆ. ಅದರ ಕೆಳಗಡೆ ಫರ್ಗಾಟ್ ಪಾಸ್ವರ್ಡ್ ಇರುತ್ತೆ. ಹಾಗೆ ಇನ್ನೂ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಂಪಾರ್ಟೆಂಟ್ ಲಿಂಕ್ಸ್ ಅಂತ ಬರುತ್ತೆ. ಇದರಲ್ಲಿ ಆ್ಯಕ್ಟಿವೇಟ್ ಯು ಎ ಎನ್ ಮೇಲೆ ಕ್ಲಿಕ್ ಮಾಡಬೇಕು. ಒಂದು ಸಲನೂ ನೀವು ಯು ಎ ಎನ್ ಲಾಗಿನ್ ಮಾಡಿಲ್ಲ ಅಂದರೆ ಫಸ್ಟ್ ಆ್ಯಕ್ಟಿವೇಟ್ ಮಾಡಿಕೊಂಡು ಆಮೇಲೆ ಲಾಗಿನ್ ಮಾಡಬೇಕಾಗತ್ತೆ. ಪಾಸ್ವರ್ಡ್ ಎಲ್ಲ ಬರುತ್ತೆ, ಅದು ಆ್ಯಕ್ಟಿವೇಟ್ ಮಾಡಿಕೊಂಡು ಆಮೇಲೆ ಲಾಗಿನ್ ಮಾಡಬೇಕು. ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ ಹೇಗೆ ಫಿಲ್ ಮಾಡಬೇಕಂತ. ಇದು ಏನಂದರೆ E P F O records ಹಾಗೂ ಆಧಾರ್ ಕಾರ್ಡಲ್ಲಿ ನೇಮು, ಡೇಟ್ ಆಫ್ ಬರ್ತು ಎಲ್ಲ ಸೇಮ್ ಇರಬೇಕು. ಹಾಗೆ ವ್ಯಾಲಿಡ್ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು ಆಧಾರ್ ನಂಬರ್ಗೆ. ಇದೆಲ್ಲ ಕರೆಕ್ಟಾಗಿದ್ದರೆ ಇದು ಪಕ್ಕದಲ್ಲಿ ಏನೇನು ಫಿಲ್ ಮಾಡಬೇಕಂತ ಇಲ್ಲಿ ಡೀಟೇಲ್ಸ್ ಇದೆ, ಅದನ್ನು ಮಾತ್ರ ಫಿಲ್ ಮಾಡಬೇಕಾಗುತ್ತೆ. ಫಸ್ಟು ಯು ಎ ಎನ್ ನಂಬರನ್ನು ಫಿಲ್ ಮಾಡಬೇಕಾಗುತ್ತೆ. ಯು ಎ ಎನ್ ನಂಬರ್ ಬಂದು ಸ್ಯಾಲ್ರಿ ಸ್ಲಿಪ್ಪಲ್ಲಿ ಇರುತ್ತೆ, ಅದು ಚೆಕ್ ಮಾಡಿ ಫಿಲ್ ಮಾಡ್ಬೋದು U A N number. U A N number fill ಮಾಡಿದ್ಮೇಲೆ ಮೆಂಬರ್ I D ಅಂತ ಇದೆ, ಅದು ಆಪ್ಷನಲ್ಲು, ಅದು ಫಿಲ್ ಮಾಡಬೇಕಾ ಅವಶ್ಯಕತೆ ಇಲ್ಲ.
ಅದಾದ ನಂತರ ಆಧಾರ್ ನಂಬರನ್ನು ಫಿಲ್ ಮಾಡಬೇಕಾಗತ್ತೆ. ಆಧಾರ್ ನಂಬರ್ ಆದಮೇಲೆ ನೇಮ್ ಹೇಗಿದೆಯೋ ಆಧಾರಲ್ಲಿ ಅದೇ ನೇಮನ್ನು ಎಂಟರ್ ಮಾಡಬೇಕು. ಡೇಟ್ ಆಫ್ ಬರ್ತು ಸೇಮ್ ಹೇಗಿದೆಯೋ ಅದೇ ಎಂಟರ್ ಮಾಡಬೇಕು. ಮೊಬೈಲ್ ನಂಬರ್ ಯಾವುದು ರಿಜಿಸ್ಟರ್ಡ್ ಆಗಿದೆಯೋ ಆಧಾರ್ ನಂಬರ್ಗೆ ಅದು ಲಿಂಕ್ ಮಾಡಿ. ಹಾಗೆ ಕ್ಯಾಪ್ಚಾ ಕೋಡ್ ಹಾಕ್ಬಿಟ್ಟು ಇದು ಕನ್ಸೆಂಟನ್ನು ಕ್ಲಿಕ್ ಮಾಡಿ, ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ get authorisation get authorisation PIN ಅಂತ ಕ್ಲಿಕ್ ಮಾಡಿದ್ರೆ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಸಿಗುತ್ತೆ. ಆ ಒ ಟಿ ಪಿನ ಎಂಟರ್ ಮಾಡಿ ಸಬ್ಮಿಟ್ ಕೊಟ್ಟರೆ ತಮಗೆ ಎಸ್ ಎಮ್ ಎಸ್ ಬರುತ್ತೆ. ಆ ಎಸ್ ಎಮ್ ಎಸ್ಸಲ್ಲಿ ಪಾಸ್ವರ್ಡ್ ಎಲ್ಲ ಬಂದಿರುತ್ತೆ. ಆ ಪಾಸ್ವರ್ಡನ್ನ ತಗೊಂಡು ತಾವು ಬ್ಯಾಕ್ ಬಂದರೆ ಸೇಮ್ ಇದು ಲಾಗಿನ್ ಮಾಡೋಕ್ಕೆ ಆಪ್ಷನ್ ಬರುತ್ತೆ. ಯು ಎ ಎನ್ ನಂಬರ್ ಹಾಕಿ ಪಾಸ್ವರ್ಡ್ ಬಂದಿರುತ್ತೆ, ಅದು ಹಾಕಿ ಕ್ಯಾಪ್ಚಾ ಕೋಡ್ ಎಲ್ಲ ಹಾಕಿ ಸೈನ್ ಇನ್ ಕೊಟ್ಟರೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿ ಸೈನ್ ಇನ್ ಕೊಟ್ಟರೆ ಲಾಗಿನ್ ಆಗುತ್ತೆ ಯು ಎ ಎನ್ ಪೋರ್ಟಲಲ್ಲಿ. ಸಪೋಸ್ ತಾವು ಬೇಕಾದರೆ ಪಾಸ್ವರ್ಡ್ ಅದು ಬೇಡ, ಚೇಂಜ್ ಮಾಡ್ಕೋಬೇಕಂದ್ರೆ ಫರ್ಗಾಟ್ ಪಾಸ್ವರ್ಡ್ ಕೊಟ್ಟು ಅದು ಚೇಂಜ್ ಮಾಡ್ಕೋಬೋದಾಗಿದೆ. ತಾವು ಹೊಸ ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೋದು. Thank you guys.